Hello students, welcome back to Prabhavi Academy. ಇವತ್ತು ನಾವು ಹತ್ತನೇ ತರಗತಿಯ ಆರನೆಯ ಚಾಪ್ಟರ್ ತ್ರಿಭುಜಗಳು, ಇದರಲ್ಲಿ ಅಭ್ಯಾಸ ಆರು ಪಾಯಿಂಟ್ ಮೂರು, ಇದರಲ್ಲಿ ಏಳನೇ ಲೆಕ್ಕವನ್ನು ನೋಡೋಣ. ಚಿತ್ರ ಆರು ಪಾಯಿಂಟ್ ಮೂವತ್ತೆಂಟರಲ್ಲಿ ತ್ರಿಭುಜ ಎ ಬಿ ಸಿಯ ಎತ್ತರಗಳಾದ ಎ ಡಿ ಮತ್ತು ಸಿಇಗಳು ಪರಸ್ಪರ ಪಿ ಬಿಂದುವಿನಲ್ಲಿ ಛೇದಿಸುತ್ತವೆ. ಇವು ಪಿ ಬಿಂದುವಿನಲ್ಲಿ ಛೇದಿಸ್ತವಂತ. ಈಗ ತ್ರಿಭುಜ A B C A B C ಐತಿ. ಇಲ್ಲಿ ಆ, ಎತ್ತರಗಳಾದ ಎ ಡಿ ಎ ಡಿ ಇದು ಎತ್ತರ ಯಾವುದಕ್ಕೆ? ಸಿ ಬಿಗೆ. ಸಿ ಬಿಗೆ ಎ ಡಿ ಎತ್ತರ. ಆಮೇಲೆ ಸಿ ಇ ಯಾವುದಕ್ಕೆ ಎತ್ತರ? ಎ ಬಿಗೆ. ಎ ಬಿಗೆ ಸಿ ಎತ್ತರ. ಈ ತರ ಇದ್ದಾಗ ಇವೆರಡು, ಅಂದ್ರೆ ಈ ಎತ್ತರಗಳು ಸಿಇ ಮತ್ತು ಎ ಡಿಗಳು ಪಿ ಬಿಂದುವಿನೊಳಗ ಛೇದಿಸ್ತಾವ ಅಂತ ಕೊಟ್ಟ. ಹಂಗಾದ್ರೆ ಇದೆಲ್ಲ ಏನಾಯ್ತು? ದತ್ತ ಆಯ್ತು. ಈಗ ಏನ್ ಸಾಧಿಸಿ ಅಂತ ಹೇಳ್ಯಾರ? ಎ ಇ ಪಿ ಸಮರೂಪ ತ್ರಿಭುಜ ಸಿ ಡಿ ಪಿ. ಅಂದ್ರೆ A E P A E P ಎಲ್ಲೈತಿ? ಎ ಇ ಪಿ ತ್ರಿಭುಜ ಇದು ಯಾವ್ದಕ್ಕೆ ಸಮರೂಪ ಆಗೈತಿ ಅಂತಂದ್ರ ಸಿ ಡಿ ಪಿಗೆ. ಯಾವ್ದಿದು? C D P C D P C D ಪಿಗೆ ಎ ಇ ಪಿ ಏನಾಗೈತೆ? ಸಮರೂಪ ಆಗೈತಿ ಅಂತ ತೋರಿಸ್ರಿ. ರೈಟ್. ಈಗ ಸಾಧನೆ. ಇಲ್ಲಿ ತ್ರಿಭುಜ ಎ ಇ ಪಿ ಹಾಗೂ ತ್ರಿಭುಜ ಸಿ ಡಿ ಪಿಗಳಲ್ಲಿ, ತ್ರಿಭುಜ ಎ ಇ ಪಿ ಹಾಗೂ ಸಿ ಡಿ ಪಿಗಳಲ್ಲಿ ಕೋನ ಎ ಪಿ ಇ ಇದು ಯಾವ್ದಕ್ಕೆ ಈಕ್ವಲ್ ಐತಿ ಅಂತಂದ್ರ ಸಿ ಪಿ ಡಿಗೆ ಈಕ್ವಲ್ ಐತಿ. ಸಿ ಪಿ ಡಿ ಯಾಕಂದ್ರೆ ಇದು ವಿರುದ್ಧ ಕೋನಗಳು, ವರ್ಟಿಕಲಿ ಅಪೋಸಿಟ್ ಆಂಗಲ್ಸ್, ವಿರುದ್ಧ ಕೋನಗಳು, ವಿರುದ್ಧ ಕೋನಗಳು ಯಾವ್ಯಾವು? ಎ ಪಿ ಮತ್ತು C P D. A P E ಮತ್ತು ಸಿ ಪಿ ಡಿ ಇವು ವಿರುದ್ಧ ಕೋನಗಳು ಒಂದು. ಇನ್ನೊಂದು ಇಲ್ಲಿ A E P A E P equal to C D P C D P ಎ ಇ ಪಿ ಏನೈತಲ್ಲ ಇದು, ಅಂದ್ರೆ ಈ ಕಡೆ ತಗೋಣ, ಎ ಇ ಪಿ ಏನೈತಲ್ಲ ಇದು ಸಿ ಡಿ ಪಿಗೆ ಸಮವಾಗಿದೆ. ಯಾಕಂದ್ರೆ ಅವೆರಡು ತೊಂಬತ್ತು ಡಿಗ್ರಿ, ಇವೆರಡು ತೊಂಬತ್ತು ಡಿಗ್ರಿ ಆಗಿವೆ. ಅದಕ್ಕಾಗಿ ಅದಕ್ಕಾಗಿ ತ್ರಿಭುಜ ಎ ಇ ಪಿ ಸಮರೂಪವಾಗಿದೆ. ಯಾವ ತ್ರಿಭುಜಕ್ಕ? ಸಿ ಡಿ ಪಿಗೆ, ಸಿ ಡಿ ಪಿಗೆ ಸಮರೂಪವಾಗಿದೆ. ಯಾಕೆ? ಯಾಕಂದ್ರೆ ಕೋ ಕೋ ಅಂದ್ರೆ ಯಾವುದರಿಂದ? ಕೋ ಕೋ ಕೋನ ಕೋನ ಸಮರೂಪತೆ, ಕೋನ ಕೋನ ಸಮರೂಪತೆಯಿಂದ ಇವೆರಡು ಸಮರೂಪವಾಗಿದೆ. ಎ ಇ ಪಿ ಸಮರೂಪ ತ್ರಿಭುಜ ಸಿ ಡಿ ಪಿ ಆಗಿದೆ. ಇನ್ನೊಂದು ಇದರಲ್ಲಿ ಎರಡನೇದು ಎರಡನೇದು ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ಎ ಬಿ ಡಿ ಸಮರೂಪ C B E, A B D ಸಮರೂಪ ಸಿ ಬಿ ಇ. ಇಲ್ಲಿ ಎರಡನೇದ್ದು ಎರಡನೇದರಲ್ಲಿ ತ್ರಿಭುಜ ಎ ಬಿ ಡಿ ಸಮರೂಪ ತ್ರಿಭುಜ ಸಿ ಬಿ ಇ ಎಂದು ಸಾಧಿಸಿ ಅಂತ ಹೇಳಿ, ಸಿ ಬಿ ಎಂದು ಸಾಧಿಸಿ ಅಂದ್ರೆ ಇಲ್ಲಿ ಯಾವ್ಯಾವು? ಎ ಬಿ ಡಿ ಅಂದ್ರೆ ಎ ಬಿ ಮತ್ತು ಡಿ, ಎ ಬಿ ಡಿ ಸಮರೂಪ ತ್ರಿಭುಜ ಸಿ ಬಿ ಇ ಅಂದ್ರೆ ಸಿ ಬಿ ಇಗೆ ಸಮರೂಪ ಅಂತೇಳಿ ತೋರಿಸ್ರಿ ಅಂತ ಹೇಳಿ. ಸೊ ಇದು ದತ್ತ ಅದೇ ದತ್ತ ಒಂದೇ ಆಗಿದೆ. ಈಗ ಸಾಧನೆ ಏನು ಸಾಧನೆ ಮಾಡಬೇಕು ಅಂತಂದ್ರೆ ಇಲ್ಲಿ ನೋಡೋಣ. ತ್ರಿಭುಜ ಎ ಬಿ ಡಿ, ತ್ರಿಭುಜ ಎ ಬಿ ಡಿ ಹಾಗೂ ತ್ರಿಭುಜ ಸಿ ಬಿ ಇಗಳಲ್ಲಿ ಸಿ ಬಿ ಇ ಗಳಲ್ಲಿ ಏನ್ ಕಾಮನ್ ಐತಿ ಅಂತಂದ್ರೆ, ಏನ್ ಸಾಮಾನ್ಯ ಕೋನ ಐತಿ ಅಂತಂದ್ರೆ ಎ ಬಿ ಡಿ ಇದು ಸಿ ಬಿ ಇ ಜೊತೆ ಇಲ್ಲಿ ನೋಡಿ A B D A B D A B D ಮತ್ತು C B E C B E ಎರಡೂದ್ರೊಳಗ ಸಾಮಾನ್ಯ ಆಗೈತೆ. ಅದಕ್ಕಾಗಿ ಇದಕ್ಕೆ ನಾವು ಸಾಮಾನ್ಯ ಕೋನ ಸಾಕು ಅಂತ ಅನ್ನೋಣ. ಆಮೇಲೆ ಇನ್ನೊಂದು A D B is equal to ಕೋನ ಸಿ ಇ ಬಿ. ಯಾಕಂದ್ರೆ ಇವೆರಡು ಎತ್ತರವಾಗಿವೆ, ಅಂದ್ರೆ ಲಂಬ ರೇಖೆಗಳಾಗಿವೆ. ಲಂಬ ರೇಖೆಗಳಾಗಿವೆ, ಲಂಬ ರೇಖೆಗಳು ಎರಡರಲ್ಲಿಯೂ ಇವು ಲಂಬ ರೇಖೆಗಳು. ಆದ್ದರಿಂದ ತ್ರಿಭುಜ ಎ ಬಿ ಡಿ ಸಮರೂಪ ತ್ರಿಭುಜ ಸಿ ಬಿ ಇ. ಕಾರಣ ಕೋನ ಕೋನ ಸಮರೂಪತೆ, ಕೋನ ಕೋನ ಸಮರೂಪತೆ. ಯಾವ್ಯಾವ ಕೋನ? ಬಿ ಬಿ ಅಂದ್ರೆ ಎ ಬಿ ಡಿ ಮತ್ತು ಸಿ ಬಿ ಇ ಕೋನ ಸಮವಾಗಿವೆ ಮತ್ತು A D B C E B ಇವು ಲಂಬ ರೇಖೆಗಳು. ಇದರೊಳಗ D is equal to E ಅಂದ್ರೆ ಲಂಬ ಕೋನಗಳು. D is equal to E ಆಗೈತಿ. ಅದಕ್ಕಾಗಿ ಇವೆರಡು ಕೋನ ಕೋನ ಸಮರೂಪತೆಯಿಂದ ಈ ಎರಡು ಎ ಬಿ ಡಿ ತ್ರಿಭುಜ ಮತ್ತು ಸಿ ಬಿ ಇ ತ್ರಿಭುಜಗಳು ಸಮರೂಪವಾಗಿವೆ.